ನಮಸ್ತೆ ಎಲ್ಲರಿಗೂ, welcome to Jai Bajrangi Kannada vlogs. ಇವತ್ತು ನಾನು ಒಂದು ಲಕ್ಷ್ಮೀ ಕಟಾಕ್ಷ ಆಗಬೇಕಂತ ಹೇಳಿದ್ರೆ ಅಥವಾ ನಾನು ಯಾವ ರೀತಿಯಾಗಿ ಒಂದು ಹೋಮ್ ರೆಮಿಡಿಯನ್ನು ಮಾಡಿ ಪೂಜೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ವಸ್ತುಗಳು ಬೇಕಾಗುತ್ತೆ ಮತ್ತು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಪೂಜೆಗೆ ಏನೇನು ಸಾಮಾನುಗಳು ಬೇಕೋ ಅದೆಲ್ಲವನ್ನು ನಾನಿಲ್ಲಿ ಪೂಜಾ ಸಾಮಾನುಗಳನ್ನು ಅದರಲ್ಲಿ ಏನೇನು ಹಾಕ್ತೀವಿ, ಏನು ಪೂಜೆ ಮಾಡಬೇಕು ಅನ್ನೋದನ್ನು ಇವಾಗ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ 6 ಸಂಖ್ಯೆಯಲ್ಲಿ ಕವಡೆಗಳನ್ನು ಇಟ್ಕೊಂಡಿದ್ದೀನಿ. ಈ ಕವಡೆಯನ್ನು ಈ ಮೇಲೆ ಯೆಲ್ಲೋಯಿಶ್ ಬರುತ್ತಲ್ಲ, ಆ ರೀತಿಯಾಗಿ ಅರಿಶಿಣದ ಬಣ್ಣದ ಕವಡೆಗಳನ್ನು ತಗೊಳ್ಳಿ. ಇದನ್ನು ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ 6 ಚಕ್ರಗಳನ್ನು ನಾನು ತಗೊಂಡಿದ್ದೀನಿ. ಹಾಗೆ 6 ಏಲಕ್ಕಿಗಳನ್ನು ನಾನು ತಗೊಂಡಿದ್ದೀನಿ. ಹಾಗೆ 6 ಲವಂಗವನ್ನು ತಗೊಂಡಿದ್ದೀನಿ. ಲವಂಗನೂ ಹಾಗೆಯೇ ಪೂರ್ತಿ ಸಂಪೂರ್ಣ ಇರ್ತಕ್ಕಂಥ ಲವಂಗವನ್ನು ತಗೊಳ್ಳಿ. ಈ ಮೂತಿ ಇಲ್ಲದೆ ಇರ್ತಕ್ಕಂಥದ್ದು ತಗೊಳ್ಳೋದು ಬೇಡ, ಪೂರ್ತಿ ಮೊಗ್ಗಿರ್ತಕ್ಕಂಥದ್ದನ್ನೇ ತಗೊಳ್ಳಿ. ಹಾಗೆ 6 ಬಟ್ಟಲ ಅಡಕೆಗಳನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ 9 ಕಾಯಿನ್ಗಳನ್ನು ನಾನು ತಗೊಂಡಿದ್ದೀನಿ. ಹಾಗೆ ಈ ಕೆಂಪು ಬಣ್ಣದ ಗುಲ್ಗಂಜಿಯನ್ನು ತಗೊಂಡಿದ್ದೀನಿ. ಇದನ್ನು 21 ಸಂಖ್ಯೆಯಲ್ಲಿ ಬೇಕಾದ್ರೂ ತಗೋಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ನಾವು ತೆಗೆದು ಒನ್ ಟೈಮ್ ಹಾಕುವಷ್ಟು ತಗೋಬೋದು, ಯಾವ ರೀತಿಯಾದರೂ ತಗೊಳ್ಳಿ. ಹಾಗೆ ಲಾವಂಚದ ಬೇರನ್ನು ತಗೊಂಡಿದ್ದೀನಿ. ಹಾಗೆಯೇ 6 ಕಮಲಾಕ್ಷಿ ಬೀಜಗಳನ್ನು ತಗೊಂಡಿದ್ದೀನಿ. ಒಂದು ಮೋತಿಚೂರು ಶಂಕನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಪೂರ್ಣ ಫಲವನ್ನು ತಗೊಂಡಿದ್ದೀನಿ. ಒಂದು ಅರಿಶಿಣದ ಕೊಂಬನ್ನು ತಗೊಂಡಿದ್ದೀನಿ. ಹಾಗೆ 2 ಚಕ್ಕೆಯನ್ನು ಸಹ ಇಲ್ಲಿ ನಾನು ತಗೊಂಡಿದ್ದೀನಿ ಜೋಡಿ ಅಂತೇಳಿ. ಹಾಗೆ ಒಂದು ಎಡಮುರಿ ಮತ್ತು ಒಂದು ಬಲಮುರಿಯನ್ನು ಎರಡು ಸಹ ಜೋಡಿಯನ್ನು ತಗೊಂಡಿದ್ದೀನಿ. ಎಡಮುರಿ ಬಲಮುರಿ ಅಂತ ಇದನ್ನು ಹೇಳ್ತಾರೆ. ಇದಾದ ನಂತರ ಜಾವತ್ ಪೌಡ್ರನ್ನು ಸಹ ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹಸಿರು ಕುಂಕುಮವನ್ನು ಸಹ ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಗಂಟನ್ನು ಕಟ್ಟೋದಕ್ಕೆ ಅಂತೇಳಿ ಒಂದು ಹಳದಿ ದಾರ ಬೇಕಾಗುತ್ತೆ. ಹಾಗೆಯೇ ಒಂದು ಖರ್ಚಿ ಫಸ್ಟ್ ಅಗಲದಲ್ಲಿ ಒಂದು ರೆಡ್ ಬಟ್ಟೆ ಸಹ ಬೇಕಾಗುತ್ತೆ. ಕಾಟನ್ ಬಟ್ಟೆಯನ್ನು ತಗೊಳ್ಳಿ. ಇದಿಷ್ಟು ಆದರೆ ನಾವಿವಾಗ ಶುರು ಮಾಡ್ಬೋದು. ಇದಿಷ್ಟನ್ನು ರೆಡಿ ಮಾಡ್ಕೊಳ್ಳಿ ಮೊದಲಿಗೆ. ಅಂತ ಇದೆಲ್ಲ ವಸ್ತುಗಳನ್ನು ಸಹ ನಾನು ಈ ಕೆಂಪು ಬಟ್ಟೆಯಲ್ಲಿ ಸೇರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಕವಡೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಲವಂಗವನ್ನು ಸಹ ಸೇರಿಸ್ತಾ ಇದ್ದೀನಿ. ಹಾಗೆ ಬಟ್ಟಲ ಅಡಿಕೆಗಳನ್ನು ಸೇರಿಸ್ತಾ ಇದ್ದೀನಿ. ಏಲಕ್ಕಿ, ಎಡಮುರಿ ಮತ್ತು ಬಲಮುರಿ, ಚಕ್ಕೆ, ಅರಿಶಿಣದ ಕೊಂಬು, ಹಾಗೆಯೇ ಶಂಕು, ಪೂರ್ಣಫಲ, ಚಕ್ರಗಳು, ಲಾವಂಚದ ಬೇರು, 9 ಕಾಯಿನ್ಗಳು, ಹಾಗೆಯೇ ಕಮಲಾಕ್ಷಿ ಬೀಜ, ಗುಲಗಂಜಿ. ಇದಿಷ್ಟನ್ನು ಸೇರಿಸಾದ ನಂತರ ಹಸಿರು ಕುಂಕುಮವನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಜಾವತ್ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ಇದು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಿಷ್ಟನ್ನು ಸೇರಿಸಾದ ನಂತರ ಇದೆಲ್ಲವನ್ನು ಸಹ ಸೇರಿಸಿ ಒಂದು ಗಂಟನ್ನು ಹಾಕಿ ಇಟ್ಕೊಳ್ಳಿ. ಎಲ್ಲವನ್ನು ಸೇರಿಸಿ ಈ ರೀತಿಯಾಗಿ ಗಂಟನ್ನು ಕಟ್ಕೊಳ್ಳಿ. ಸ್ವಲ್ಪ ಟೈಟಾಗಿ ಗಂಟನ್ನು ಕಟ್ಕೊಳ್ಳಿ, ಇಲ್ಲಾಂದರೆ ಒಳಗಿರ್ತಕ್ಕಂಥದ್ದು ಪ್ರತಿಯೊಂದು ಉದುರೋಗಂಥ ಚಾನ್ಸಸ್ ಇರುತ್ತೆ. ಹುಷಾರಾಗಿ ನೋಡಿಕೊಂಡು ಗಂಟನ್ನು ಕಟ್ಕೊಳ್ಳಿ. ಈ ರೀತಿಯಾಗಿ ರೆಡಿಯಾಗಿದೆ. ಇವಾಗ ಈ ರೀತಿಯಾದಂತಹ ಗಂಟು ರೆಡಿಯಾದ ನಂತರ ನಾನಿದಕ್ಕೆ ಒಂದು ಹೂವನ್ನು ಸಹ ಮುಡಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಕಾಣಿಸಲ್ಲ ಅಂತೇಳಿ ಹೊರಗಡೆನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೀವು ಮಾಡುವಂಥ ಸಂದರ್ಭದಲ್ಲಿ ಇದನ್ನು ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ. ಹಾಗೆ ಸ್ವಲ್ಪ ಅಕ್ಷತೆಯನ್ನು ಸಹ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಊದುಬತ್ತಿಯನ್ನು ಹಚ್ಚಿ ನೀವೇನಕ್ಕೋಸ್ಕರ ಈ ಗಂಟನ್ನು ಕಟ್ಟಿ ಒಂದು ಸಂಕಲ್ಪವನ್ನು ಮಾಡಿ ಅದರಲ್ಲಿ ಒಂದು ಪಾಸಿಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡಿ ಇಟ್ಕೊಳ್ಳಿ. ನಂತರ ಈ ಗಂಟನ್ನು ಒಂದು ದಿನ ದೇವ್ರ ಮನೆಯಲ್ಲೇ ಇರೋದಕ್ಕೆ ಬಿಡಿ. ಅಲ್ಲೇ ಒಂದು ದಿನ ಪೂಜೆ ಮಾಡಿ ಆದ ನಂತರ ಇದನ್ನು ತೆಗೆದು ನೀವು ಎಲ್ಲಿ ದೇವ್ರ ಮನೆಯಲ್ಲಾದ್ರೂ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ನೀವು ಕ್ಯಾಶ್ ಬಾಕ್ಸಲ್ಲಿ ಇದನ್ನು ಇಟ್ಕೊಂಡು ಪೂಜೆ ಮಾಡ್ಬೋದು. ಹಾಗೆ ಇದನ್ನು ಅಮಾವಾಸ್ಯೆಯಲ್ಲಿ ತೆಗೆದು ಬೇರೆ ಕ್ಲಾತನ್ನು ಇಟ್ಕೊಂಡು ಇದರಲ್ಲಿರ್ತಕ್ಕಂಥ ವಸ್ತುಗಳನ್ನು ಈ ರೀತಿ ಇನ್ನೊಂದು ಕ್ಲಾತನ್ನು ರೆಡಿ ಮಾಡಿ ಇಟ್ಕೊಂಡಿರಿ ನಿಮ್ಮ ಜೊತೆ. ಅಮಾವಾಸ್ಯೆ ಟೈಮಲ್ಲಿ ಇದನ್ನು ತೆಗೆದ್ಬಿಟ್ಟು ಬೇರೆ ಕ್ಲಾತಿಗೆ ಹಾಕ್ಕೊಂಡು, ಅಥವಾ ಕ್ಲಾತೇನು ಚಿಕ್ಕ ಬಟ್ಟೆಗಳೇನು ಇದ್ದೇ ಇರುತ್ತೆ, ಬೇರೆ ಕ್ಲಾತ್ಗೆ ಚೇಂಜ್ ಮಾಡಿಕೊಂಡ್ರೆ ಒಂದು ಹೊಸ ಬಟ್ಟೆಗೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇಲ್ಲ ಚೇಂಜ್ ಮಾಡಲ್ಲ ಅಂತೇನಾದರೂ ಅನ್ನೋದಾದರೆ ಅದೇ ಬಟ್ಟೆಯನ್ನು ತೊಳೆದು ನೀಟಾಗಿ ಬಟ್ಟೆಯನ್ನು ತೊಳೆಯೋದಕ್ಕೆ ಹಾಕಿದ್ರೆ ಅದನ್ನು ಅದು ಒಣಗೋ ತನಕನೇ ವೆಯ್ಟ್ ಮಾಡ್ತಾ ಇರಬೇಕು. ಹಾಗಾಗಿ ಎರಡು ಕ್ಲಾತ್ಗಳು ಇಟ್ಕೊಂಡ್ರೆ, ನೀವು ಎರಡು ಬಟ್ಟೆಗಳನ್ನು ಇಟ್ಕೊಂಡ್ರೆ ಒಂದಾದ ನಂತರ ಒಂದನ್ನು ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಳಿ, ಒಂದು ಪಾಸಿಟಿವ್ ಎನರ್ಜಿ ಸಹ ಕ್ರಿಯೇಟ್ ಆಗುತ್ತೆ. ಇದು ಯಾರಿಗೆಲ್ಲ ಸಹ ಎಲ್ಪ್ ಆಗುತ್ತೋ, ಯಾರಿಗೆಲ್ಲ ಇಷ್ಟ ಆಗುತ್ತೋ ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ.
ನಂತರ ಇದು ಲಾಸ್ಟ್ ಇಯರ್ ದೀಪಾವಳಿಯಲ್ಲಿ ನಾವು ಮಾಡಿದಂಥ ಒಂದು ಪೂಜೆಯ ಗಂಟು. ಇದರೊಳಗಡೆ ಏನೇನಿದೆ ಮತ್ತು ಏನಕ್ಕೆ ಇದನ್ನು ಮಾಡಿದ್ವಿ ಅಂತ ತೋರಿಸ್ಕೊಡ್ತೀನಿ ಇವಾಗ ನಾನು.
ಇಯರ್ ನಾವು ದೀಪಾವಳಿಯಲ್ಲಿ ಮಾಡಿದಂತಹ ಪೂಜೆಯ ಒಂದು ಗಂಟು. ಇದರಲ್ಲಿ ಏನೇನನ್ನು ಇಟ್ಕೊಂಡಿದ್ದೆ ಅನ್ನೋದನ್ನು ಇವಾಗ ತೋರಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿಯಾಗಿ ಪೂಜೆ ಮಾಡಿದ್ವಿ ಅಂತಲೂ ಸಹ ಹೇಳ್ತೀನಿ ನಾನು ಇವಾಗ.
ಇದರಲ್ಲಿ 7 ಸಂಖ್ಯೆಯಲ್ಲಿ ಇಡೋದಕ್ಕೆ ಹೇಳಿದರು. ಏನಿಲ್ಲ, ಇದು 7 ಅರಿಶಿಣದ ಕೊಂಬು, ನಂತರ ಪೂರ್ಣ ಅಡಿಕೆ, ಪ್ರತಿಯೊಂದನ್ನು ಸಹ 7 ಸಂಖ್ಯೆಯಲ್ಲೇ ಇಟ್ಟಿದ್ದು. ಹಾಗೆ ಹಳದಿ ಮತ್ತು ಕೆಂಪು ಈ ದಾರದ ಒಂದು ಕಟ್ ಮಾಡಿದಂಥ ದಾರದ ಪೀಸ್ಗಳು, ಹಾಗೆ 7 ಸಂಖ್ಯೆಯಲ್ಲಿ ಕಾಯಿನು ಮತ್ತು ಒಂದು ಕನ್ನಡಿ. ಇದಿಷ್ಟನ್ನು ಸಹ ಒಂದು ವರ್ಷಗಳ ಕಾಲ ಇಟ್ಕೊಂಡು ಇದಾದ ನಂತರ ಅಮಾವಾಸ್ಯೆ ದಿನದಂದೇ ತೆಗೆದ್ಬಿಟ್ಟು ನಂತರ ನೀರಿಗೆ ಬಿಡೋದಕ್ಕೆ ಹೇಳಿದರು. ಇದನ್ನು ನೀರಿಗೆ ಬಿಡಬೇಕು. ಹಾಗೆ ಕಾಯಿನ್ಗಳನ್ನು ಎತ್ತಿಟ್ಕೋಬೇಕಿತ್ತು. ಕಾಯಿನ್ಗಳನ್ನು ಎತ್ತಿ ನಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ತಕ್ಕಂಥದ್ದು. ಇದಿಷ್ಟನ್ನು ಸಹ ಇದನ್ನು ನೀರಿಗೆ ಬಿಡಬೇಕು. ಇದನ್ನು ನೀರಿಗೆ ಬಿಡೋದಕ್ಕೆ ಮೊದಲೇ ತೋರ್ಸೋಣ ಅಂಥೇಳಿ ನಾನು ಎತ್ತಿಟ್ಕೊಂಡಿದ್ದೆ. ಇದು ಯಾವ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ವಿ ಅಂಥೇಳಿ. ಒಂದು ಇದನ್ನು ಮತ್ತೆ ಮಾಡೋಕ್ಕಾಗಲ್ಲ, ಬಟ್ ನಾವು ಇದನ್ನು ಪೂಜೆ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಲಾಸ್ಟ್ ಇಯರ್ ದೀಪಾವಳಿಯಲ್ಲಿ ಮಾಡಿದ್ದಿದ್ದು. ಮತ್ತು
ಸಾಮಾನ್ಯವಾಗಿ ಪೂಜೆಗಳನ್ನು ಮಾಡೋಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನಾವು ನೋಡಿರೋಂಥ ಸಂದರ್ಭದಲ್ಲಿ ಜಾಸ್ತಿ ರೆಡ್ಡು ಮತ್ತು ಎಲ್ಲೋ ಈ ರೀತಿಯಾದಂತಹ ಕಲರ್ಗಳನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಏನಕ್ಕೆ ಇದನ್ನೇ ಅಂತ ಹೇಳಿದ್ರೆ ಇದು ಅಟ್ರಾಕ್ಷನ್ ಜಾಸ್ತಿ ಇರುತ್ತೆ ಅಂಥೇಳಿ ರೆಡ್ ಕಲರನ್ನು ಜಾಸ್ತಿ ಜಾಸ್ತಿಯಾಗಿ ಯೂಸ್ ಮಾಡ್ತಾ ಇರ್ತಾರೆ. ನಾನು ಅವಾಗಿಂದ ಯಾರೋ ಹೇಳಿದ್ರು ಮಾಡಿದ್ದೆ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಇದನ್ನು ಯೂಟ್ಯೂಬಲ್ಲೇ ನೋಡಿನೇ ಮಾಡಿದ್ದಿದ್ದು. ನಮ್ಮ ಮನೆಯಲ್ಲಿ ಸ್ವಲ್ಪ ಎನರ್ಜಿಗಳು ಕಮ್ಮಿ ಆಗ್ತಾ ಇದೆ ಅಂತ ಏನಾದ್ರು ಅನಿಸ್ದಾಗ ಈ ರೀತಿಯಾಗಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಎನರ್ಜಿ ಸಿಗುತ್ತೆ ಅಂತ ನನಗೆ ಫೀಲ್ ಆಯಿತು. ಹಾಗಾಗಿ ನಾನು ಇದನ್ನು ಮಾಡ್ಕೊಂಡಿದ್ದೆ. ನೀವು ಸಹ ಟ್ರೈ ಮಾಡ್ಬೋದು.
ನಾನು ತೋರಿಸ್ದಂಥ ಈ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಪ್ರತಿಯೊಂದು ಕಡೆ ಅಷ್ಟೇ, ನಾವು ಏನೇ ಮಾಡಬೇಕಾದ್ರೂ ನಂಬಿಕೆ ಮುಖ್ಯ ಆಗುತ್ತೆ. ಯಾಕಂತೇಳಿದ್ರೆ ಇವಾಗ ಸಾಮಾನ್ಯವಾಗಿ ಹೇಳ್ತಾರೆ, ನಾವು ಹಾಸ್ಪಿಟಲ್ಗೆ ಹೋದಾಗ ಮೊದಲಿಗೆ ಟ್ರಸ್ಟ್ your doctor ಅಂತ ಹೇಳ್ತಾರಲ್ವ, ಡಾಕ್ಟರನ್ನು ನಂಬಿದ್ರೆ ಮಾತ್ರನೇ ನಮಗೆ ನಾವು ತಗೊಳ್ತಕ್ಕಂಥ ಒಂದು ಔಷಧಿ ಅಥವಾ ಏನೇ ಮೆಡಿಷನ್ ತಗೊಂಡ್ರು, ಏನೇ ಟ್ರೀಟ್ಮೆಂಟ್ ತಗೊಂಡ್ರು ಅದು ನಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾರಲ್ವ. ಅದೇ ರೀತಿಯಾಗಿ ನಾವು ಏನೇ ಒಂದನ್ನು ಮಾಡಿದ್ರು ಅಷ್ಟೇ ನಂಬಿಕೆ ಇಟ್ಟು ಮಾಡಬೇಕಾಗುತ್ತೆ. ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಅದನ್ನು ಮಾಡೋದು ಬೇಡ. ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿ ವರ್ಕ್ ಆಗಲ್ಲ. ಈ ಒಂದು ರೆಮಿಡಿಯನ್ನು ಮಾಡೋದಕ್ಕೆ ಮೊದಲೇ ನಿಮ್ಮ ಮನೆ ದೇವ್ರು ಯಾರಿರ್ತಾರೆ, ಹಾಗೆ ಇಷ್ಟ ದೇವ್ರು ಯಾರಿರ್ತಾರೆ, ಹಾಗೆ ನಿಮ್ಮ ಸಂಕಲ್ಪಗಳು ಏನೇನಿರುತ್ತೆ, ನಿಮ್ಮ ಕಷ್ಟಗಳು ಏನೇನಿರುತ್ತೆ ಎಲ್ಲವನ್ನು ಹೇಳ್ಕೊಂಡು ಒಂದು ಶುಕ್ರವಾರದ ದಿನ ಅಥವಾ ಅಮಾವಾಸ್ಯೆ ದಿನ ಈ ರೆಮಿಡಿಯನ್ನು ಮಾಡಿ ಇಟ್ಕೊಳ್ಳಿ. ಶುಕ್ರವಾರಕ್ಕಿಂತ ಅಮಾವಾಸ್ಯೆ ತುಂಬ ಬೆಟರ್ ಅಂತ ಅಂದ್ಕೊಳ್ತೀನಿ. ಪ್ರತಿ ಅಮಾವಾಸ್ಯೆಗೂ ಇದನ್ನು ಚೇಂಜ್ ಮಾಡಿ ಇಟ್ಕೊಳ್ಳಿ ಅಷ್ಟೇ. ಇದಿಷ್ಟನ್ನು ಮಾಡಿ ಸ್ವಲ್ಪನಾದ್ರೂ ಚೇಂಜಸ್ಸು ಬರುತ್ತೆ, ಹಾಗೆ ನೆಮ್ಮದಿಗೆ ಸಹ ಸಿಗುತ್ತೆ. ಇದನ್ನು ಇದನ್ನು ಮಾಡಿದ ತಕ್ಷಣ ಇದನ್ನು ಮಾಡಿಬಿಟ್ಟು ಕೆಲಸ ಮಾಡ್ದಿರೋ ಕೂತ್ಕೊಬಿಟ್ರೆ ಯಾವುದೇ ರೀತಿಯಾದಂಥ ಒಂದು
ದುಡ್ಡು ನಮಗೆ ಬರುತ್ತೆ ಅಂತಲ್ಲ. ಇದನ್ನು ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ನಾವು ಅದನ್ನು ಒಂದು ಪಾಸಿಟಿವ್ ವೈಬ್ಸ್ ಹಾಕಿ ಒಂದು ಪಾಸಿಟಿವಿಟಿಯಿಂದ ಮಾಡಿ ಇಟ್ಕೊಂಡಿರ್ತೀವಿ. ನಮಗೆ ಏನೋ ಒಂದು ಒಳ್ಳೆ ಇದನ್ನು ನಾವು ರೆಡಿ ಮಾಡಿ ಇಟ್ಟಿದ್ದೀವಿ, ನಮ್ಗೆ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ವೈಬ್ಸ್ ಅದನ್ನು ನೋಡಿದಾಗ್ಲೆಲ್ಲನೂ ನಮ್ಮಲ್ಲಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ಮನೆಯಲ್ಲಿ ಮತ್ತು ಮನಸ್ಸಲ್ಲಿ ಒಂದು ಒಳ್ಳೆ ಕೆಲಸಗಳು ನಡೆಯೋದಕ್ಕೆ ಶುರು ಆಗುತ್ತೆ. ಅದೇ ರೀತಿ ಅದಲ್ದಿರ ನಮ್ಮ ಸುತ್ತ ಅದಕ್ಕೆ ಬೇಕಾದಂತಹ ವಾತಾವರಣಗಳು ಕ್ರಿಯೇಟ್ ಆಗುತ್ತೆ. ಸಾಮಾನ್ಯವಾಗಿ ದೇವರೇ ಬಂದ್ಬಿಟ್ಟು ನಮಗೆ ಎಲ್ಲವನ್ನ ವರವನ್ನು ಕೊಡೋದಿಲ್ಲ. ಯಾವುದಾದ್ರೂ ಒಂದು ವ್ಯಕ್ತಿ ಮೂಲಕನೋ ಯಾವುದಾದ್ರೂ ಮೂಲಕನೋ ನಮಗೆ ಏನು ಕೆಲಸಗಳಾಗಬೇಕೋ ಆ ರೀತಿಯಾಗಿ ಅದನ್ನು ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಕ್ಕಂಥ ಒಂದು ನಂಬಿಕೆ ಇದೆ. ಈ ರೀತಿಯಾಗಿ ನಾವು ಮಾಡಿಟ್ಕೊಳ್ಳೋದ್ರಿಂದ ಯಾವುದಾದ್ರೂ ಒಂದು ದಾರಿ ನಮಗೆ ಸಿಗ್ತಾನೆ ಹೋಗುತ್ತೆ. ನಂಬಿಕೆ ಇದ್ದರೆ ಅಥವಾ ನಂಬಿಕೆ ಇಟ್ಟು ಇದನ್ನು ಮಾಡಿ ನೋಡಿ. ಏನಾದರೂ ಹೇಳೋದು, ಯಾರಾದರೂ ಏನಾದರೂ ಹೇಳಿದ್ರೆ, ಏನಾದರೂ ಒಂದು ಒಳ್ಳೆಯ ವಸ್ತು, ಏನಾದರೂ ಒಂದು ಒಳ್ಳೆಯ ವಿಷಯವನ್ನು ಹೇಳಿದಾಗ ಅದ್ರ ಮೇಲೆ ನಂಬಿಕೆ ಇಟ್ಟು ಮಾಡೋಣ. ಇದಕ್ಕೆ ಜಾಸ್ತಿ ಅಮೌಂಟ್ ಏನು ಖರ್ಚಾಗಲ್ಲ. ಹಾಗೆಯೇ ಪ್ರತಿಯೊಂದೂ ಸಹ ಗ್ರಂಥಿಗೆ ಅಂಗಡಿಗಳಲ್ಲೇ ಸಿಗುತ್ತೆ, ಹೋಗಿ ಕೇಳಿದ್ರೆ ಕೊಡ್ತಾರೆ. ಸಾಮಾನ್ಯವಾಗಿ ಇದ್ರ ಪರಿಚಯ ಎಲ್ಲರಿಗೂ ಇರುತ್ತೆ. ಈ ರೀತಿಯಾಗಿ ಇಟ್ಕೊಂಡು ಒಂದು ಒಳ್ಳೆ ವೈಬ್ಸನ್ನು ಕೊಟ್ಟು ನೋಡಿ, ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ ಅಂತ ಸಹ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ಈ ಒಂದು ವಿಡಿಯೋ ಯಾರಿಗೆಲ್ಲ ಸಹ ಯೂಸ್ ಆಗಿದೆ, ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರಿಗೂ ಸಹ ನಿಮಗೆ ಗೊತ್ತಿರ್ತಕ್ಕಂಥ ಒಳ್ಳೆಯ ವಿಷಯಗಳನ್ನು ಕೆಲವೊಬ್ಬರಿಗೆ ಹೇಳಿ. ಕೆಲವೊಬ್ಬರು ಇದೆಲ್ಲ ಸೀಕ್ರೆಟಾಗಿ ಇಡಬೇಕು, ಸೀಕ್ರೆಟಾಗಿ ಮಾಡ್ಬೇಕಂತ ಹೇಳ್ತಾರೆ. ಸೀಕ್ರೆಟ್ ಅಂಥದ್ದು ಏನೂ ಇಲ್ಲ. ಕೆಲವೊಬ್ಬರು ಮನಸ್ಸಿಗೆ ನಾವೊಂದು ಹೇಳ್ತಕ್ಕಂಥ ಒಳ್ಳೆಯ ವಿಷಯಗಳು ಕೆಲವೊಬ್ಬರ ಮನಸ್ಸಿಗೆ ನೆಮ್ಮದಿಯನ್ನು ಕೊಟ್ಟಿದೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡದಾದಂಥದ್ದು ಏನೂ ಇಲ್ಲ ಅಂತ ಹೇಳ್ತಾ ಈ ಒಂದು ರೆಮಿಡಿ ನಿಮಗೆ ಇಷ್ಟ ಆಗಿದೆ, ಹಾಗೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ಸಹ ನಾನು ನಂಬಿದ್ದೀನಿ. ಯಾರಿಗೆಲ್ಲ ಯೂಸ್ ಆಗಿದೆ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡಿದ್ರಿ, ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟನ್ನು ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. Thank you for watching. Thank you so much.